ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಕೆಸುವಿನ ಎಲೆ ಪಲ್ಯನ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ನಾನು ನಮ್ಮತ್ತೆ ಕೆಸುವಿನ ಎಲೆನ ಹರ್ಕೊಂಬರ್ಲಿಕ್ಕಂತ ಹೋಗ್ತಾ ಇದ್ದೀವಿ. ಅಲ್ಲಿ ತೋಟ ಕಾಣುತ್ತಲ್ಲ, ಆ ತುದಿಗೆ ಹೋಗಿ ಮುಟ್ಟಬೇಕು. ಅಲ್ಲಿಂದ ಕೆಸುವಿನ ಎಲೆನ ಹರ್ಕೊಂಬರ್ಬೇಕು. ಈಗ ಬಂದು ಮುಟ್ಟಿದ್ವಿ ನೋಡಿ. ಇಲ್ಲಿ ಕೆಸುವಿನ ಎಲೆನ ನಾನು ಒಂದೊಂದಾಗಿ ಚೆನ್ನಾಗಿರೋದು, ಎಳೆತಾಗಿರೋದನ್ನು ನೋಡಿ ಈಗ ತಗೊಳ್ತಾ ಇದ್ದೀನಿ. ನಾವು ಅತ್ತೆಯರು ಹುಲ್ಲು ಕೊಯ್ತಾಯಿದ್ರು. ಅವ್ರ ಮನೆ ಒಂದು ಆಕಳಿದೆ, ಆಕಳಿಗೆ ಹುಲ್ಲು ಕೊಯ್ತಾಯಿದ್ರು. ನಾನು ಕೆಸುವಿನ ಎಲೆನ ತಗೊಳ್ತಾ ಇದ್ದೆ. ನೋಡಿ, ಎಳೆ ಎಳೆ ತಿರೋದೆಲ್ಲ ತೆಗಿತಾ ಇದ್ದೀನಿ. ತೆಗೆದೆಲ್ಲ ಕೊಟ್ಟೆ ಕವರಲ್ಲಿ ಹಾಕ್ಕೊಂಡು ಮನೆಗೆ ತಗೊಂಬಂದು ಒಂದು ಸಲ ಕ್ಲೀನಾಗಿ ನೋಡಿಬಿಟ್ಟು ವಾಶ್ ಮಾಡಿ ಅದನ್ನು ಈ ರೀತಿಯಾಗಿ ಕಟ್ ಮಾಡೋದು. ಕಟ್ ಮಾಡಿ ಅದನ್ನು 2-3 ಸಲ ನೀರಲ್ಲಿ ತೊಳಿಬೇಕು. ಮತ್ತೆ ಮತ್ತೆ ಚೆನ್ನಾಗಿ ನೀರಲ್ಲಿ ನೋಡಿ ಈ ಥರ ಚೆನ್ನಾಗಿ ತೊಳಿಬೇಕದು, ಕ್ಲೀನಾಗಬೇಕದು. ಅಂದರೆ ಕೆಸುವಿನ ಎಲೆನ ಕಟ್ ಮಾಡಿ ನೀರಲ್ಲಿ ಹಾಕ್ದವಾಗ ನೀರು ಕಲರ್ ಚೇಂಜ್ ಆಗುತ್ತೆ. ನೋಡಿ, ನಿಮಗೆ ಕೆಸುವಿನ ಎಲೆನ 2-3 ನೀರಲ್ಲಿ ಚೆನ್ನಾಗಿ ಅದನ್ನು ತೊಳಿಬೇಕು. ತೊಳೆದುಬಿಟ್ಟು ಅದನ್ನು ಪಲ್ಯ ಮಾಡಬೇಕು. ನೋಡಿ, ನಾನೀಗ ಒಂದು ನೀರಲ್ಲಿ ತೊಳೆದಿದ್ದೀನಿ. ಈಗ ನೋಡಿ, ಈ ಥರ ಕಲರ್ ಚೇಂಜ್ ಆಗುತ್ತೆ ನೀರಿಂದು. ಮತ್ತು ಎರಡನೇ ಸಲ ಮತ್ತೆ ತೊಳಿತಾ ಇದ್ದೀನಿ ನಾನು. ದೊಡ್ಡ ಪಾತ್ರೆಯಲ್ಲಿ ನೀರು ಹಾಕಿಬಿಟ್ಟು ಚೆನ್ನಾಗಿ ಈ ಥರ ಚೆನ್ನಾಗಿ ಅದನ್ನು ತೊಳಿಬೇಕು. ಎಲ್ಲರಿಗೂ ಇದನ್ನು ಮುಟ್ಟಿದ್ರೆ ಆಗೋದಿಲ್ಲ, ಕೈಗೆಲ್ಲ ಕೈ ಕಚ್ಚುತ್ತೆ ಅಂತ ಹೇಳ್ತಾರೆ. ಅದು ಕೈಗೆಲ್ಲ ಕಟ್ತಾ ಬರುತ್ತೆ. ಅದು ಕೈ ಕಚ್ಚುತ್ತೆ ಅಂತ ಯಾರೂ ಇದನ್ನು ಹೆಚ್ಚಾಗಿ ಯಾರೂ ಕಿತ್ತಲಿಕ್ಕೆ ಹೋಗೋದಿಲ್ಲ. ಹಾಗಾಗಿ ನೋಡಿ, ನಮಗೆಲ್ಲ ಅಭ್ಯಾಸ ಇದೆ, ಹಾಗಾಗಿ ನಾವು ಕಿತ್ತೀವಿ. ಹಾಗೆ ಮತ್ತು ನಮ್ಮ ಹಳ್ಳಿ ಕಡೆಯೆಲ್ಲ ಇದನ್ನು ಎಲ್ಲರೂ ಮಾಡ್ತಾರೆ. ನೋಡಿ, ಈಗ ಇದನ್ನು ಬೇಯಿಸಲಿಕ್ಕೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಮುಚ್ಚಿಡಬೇಕಾಗುತ್ತೆ. ಅದು ಚೆನ್ನಾಗಿ ಕರಗುತ್ತೆ. ಆಮೇಲೆ ನಂತರ ಒಂದು ಮಿಕ್ಸರ್ ಜಾರಿಗೆ ಒಂದು 4ರಿಂದ 5 ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಹಾಗೆ 10ರಿಂದ 12 ಹಸಿಮೆಣಸು ಹಾಕ್ತಾಯಿದ್ದೀನಿ. ಗಾಂಧಾರಿ ಮೆಣಸಿದ್ರಂತೂ ತುಂಬ ಚೆನ್ನಾಗಾಗುತ್ತೆ ಇದು. ಸಣ್ಣ ಮೆಣಸು ಅಂತ ಹೇಳ್ತಾರಲ್ಲ, ಅದು ಗಾಂಧಾರಿ ಮೆಣಸು ಹಾಕಿ ಮಾಡಿದ್ರಂತೂ ತುಂಬ ಚೆನ್ನಾಗಿರುತ್ತೆ ಈ ಪಲ್ಯ, ಕೆಸುವಿನ ಪಲ್ಯ. ಇದನ್ನು ಸ್ವಲ್ಪ ತರಿ ತರಿಯಾಗಿಯೇ ರುಬ್ಕೊಳ್ಬೇಕು, ತುಂಬ ನುಣ್ಣಗೆ ರುಬ್ಕೊಳ್ಬಾರ್ದು. ತರಿತರಿಯಾಗಿ ರುಬ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಇದು ಒಗ್ಗರಣೆ ಹಾಕಲಿಕ್ಕೆ ಅಂತ. ಒಗ್ಗರಣೆಗೆ ಸ್ವಲ್ಪ ಕಾಯಿ, ಹಾಗೆಯೇ ಸ್ವಲ್ಪ ಹುಳಿ ತಗೊಂಡಿದ್ದೀನಿ. ಈಗ ಇದನ್ನು ಮುಚ್ಚಳ ತೆಗೆದು ನೋಡೋಣ, ಸ್ವಲ್ಪನಾದ್ರು ಕರಗಿದೆಯಾ ಅಂತ ನೋಡಿ.
ಇದನ್ನು ಈ ರೀತಿಯಾಗಿ ಮಗಚಿ ಹಾಕಬೇಕು. ಈ ರೀತಿ ಮಗಚಿ ಎಲ್ಲನೂ ಸರಿ ಮಾಡಿ ತಿರುವಿ ಹಾಕಿ ನೋಡಿ ಈ ಥರ ಎಲ್ಲ ಮಿಕ್ಸ್ ಮಾಡಬೇಕದು. ಎಲ್ಲನೂ ಒಂದೇ ಥರ ಬೇಯಬೇಕು. ಹಾಗಾಗಿ ನಂತರ ಈ ಹಸಿಮೆಣಸನ್ನ ತರಿತರಿಯಾಗಿ ರುಬ್ಕೊಂಡಿರೋದಿರುತ್ತಲ್ಲ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋದು. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ನಾನು ಒಲೆಯಲ್ಲಿ ಮಾಡ್ತಾಯಿದ್ದೆ. ಯಾಕಂದರೆ ನೋಡಿ ಇಲ್ಲಿ ಮೀನು ಸಾರು ಮಾಡ್ತಾಯಿದ್ದೀನಿ ಒಲೆ ಮೇಲೆ. ಹಾಗಾಗಿ ಟೈಮ್ ಆಗೋಗಿತ್ತಲ್ವ, ಹಾಗಾಗಿ ನಾನು ಗ್ಯಾಸ್ ಮೇಲೆ ಮಾಡಿದ್ದೀನಿ. ನಾನು ಗ್ಯಾಸ್ ಮೇಲೆಲ್ಲ ಜಾಸ್ತಿ ಅಡುಗೆ ಏನು ಮಾಡಲಿಕ್ಕೆ ಹೋಗೋದಿಲ್ಲ, ನಾನು ಒಲೆ ಮೇಲೇ ಅಡುಗೆ ಮಾಡೋದು. ಸೌದೆ ಒಲೆ ಮೇಲೆ ಅಡುಗೆ ಮಾಡ್ತೀನಿ. ಈಗ ಟೈಮ್ ಆಗೋಯ್ತಂತ ಗ್ಯಾಸ್ ಮೇಲೆ ಅಡುಗೆ ಮಾಡ್ತಾಯಿದ್ದೀನಿ. ನಾನು ಗ್ಯಾಸ್ ಮೇಲೆ ಹಾಲಷ್ಟೇ ಇದು ಮಾಡೋದು. ಹಾಗಾಗಿ ಇವತ್ತು ಟೈಮ್ ಇಲ್ಲ ಅಂತ ಒಲೆ ಮೇಲೆ ಮಾಡ್ತಾಯಿದ್ದೀನಿ, ಗ್ಯಾಸ್ ಮೇಲೆ ಮಾಡ್ತಾಯಿದ್ದೀನಿ. ನೋಡಿ, ಒಂದು ಗ್ಲಾಸಷ್ಟು ನೀರು ಹಾಕಿದ್ದೆ ನಾನು. ಹಾಗೆಯೇ ಒಂದು ಈರುಳ್ಳಿ ಹಾಕಿ, ಒಂದೂವರೆ ಈರುಳ್ಳಿ ಹಾಕಿದ್ದೆ. ಈರುಳ್ಳಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಸ್ವಲ್ಪ ಬೇಯಲಿಕ್ಕೆ ಬಿಟ್ಟಿದ್ದೆ. ಅದು ತುಂಬ ಚೆನ್ನಾಗಿ ಕರಗುತ್ತೆ, ಯಾಕಂದರೆ ಎಳೆತೆಲ್ಲ ಹಾಕಿ ಎಳೆ ಎಲೆನೇ ಹಾಕಿರೋದಲ್ವ. ಹಾಗಾಗಿ ಇದು ವಾಟೆ ಹುಳಿ ಅಂತ. ವಾಟೆ ಹುಳಿನ ಎಷ್ಟು ಬೇಕಂತ ಪ್ರಮಾಣ ನೋಡಿ ಹಾಕಬೇಕು. ಯಾಕಂದರೆ ವಾಟೆ ಹುಳಿ ಕಡಿಮೆ, ವಾಟೆ ಹುಳಿ ಅಂದರೆ ಈ ಥರ ಇರುತ್ತೆ ನೋಡಿ. ನೋಡಿ ಈ ಥರ ಕೆಲವೊಬ್ರಿಗೆ ಗೊತ್ತು, ಕೆಲವ್ರಿಗೆ ಗೊತ್ತಿರಲ್ಲ. ಹಾಗಾಗಿ ತೋರಿಸಿದೆ. ವಾಟೆ ಹುಳಿನ ಹುಳಿ ಚೆನ್ನಾಗಿ ಹಾಕಬೇಕು, ಇಲ್ಲಾಂದರೆ ಬಾಯಿ ಕಚ್ಚುತ್ತೆ ಅಂತ ಹೇಳ್ತಾರೆ. ಹೇಳ್ತಾರೆ ಅಂತಲ್ಲ, ಬಾಯಿ ಕಚ್ಚುತ್ತೆ ನಿಜವಾಗ್ಲೂ.
ವಾಟೆ ಹುಳಿನೇ ಬೇಕಂತಲ್ಲ, ನಿಮಗೆ ಹತ್ರ ಯಾವ ಹುಳಿ ಇದ್ದರೂ ಆಗುತ್ತೆ, ನಡೆಯುತ್ತೆ.
ಎಲ್ಲ ತುಂಬ ಟೇಸ್ಟಾಗಿ ಇರುತ್ತೆ. ನಂತರ ವಾಟೆ ಹುಳಿ ಹಾಕಿದ ನಂತರ ಈ ಪಲ್ಯ ಕಲರೇ ಚೇಂಜ್ ಆಗುತ್ತೆ ನೋಡಿ, ನಿಮಗೂ ಕಾಣುತ್ತೆ ಕಲರ್ ಚೇಂಜ್ ಆಗಿರೋದು. ಈಗ ಗ್ರೀನ್ ಗ್ರೀನ್ ಆಗಿದೆ ನೋಡಿ, ಹಸಿರು ಕಲರ್ ಇದೆ. ಆದ ನಂತರ ನೋಡಿ ಈ ಥರ ಕಲರ್ ಚೇಂಜ್ ಆಗುತ್ತೆ ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ನಿಮಗೂ ಕಾಣುತ್ತೆ ಇಲ್ಲಿ ಕಲರ್ ಚೇಂಜ್ ಆಗಿರೋದು. ಈ ಥರ ಕಲರ್ ಚೇಂಜ್ ಆದ ನಂತರ ಇದಕ್ಕೆ ಕಾಯಿನ ಹಾಕಬೇಕು. ಈ ಥರ ಕಾಯಿ ಹಾಕಿ ಅದನ್ನು ಫುಲ್ಲಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಾದ ನಂತರ ಇದಕ್ಕೆ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಬೆಳ್ಳುಳ್ಳಿ ಹಾಕಿ ಒಂದು ಒಗ್ಗರಣೆ ಹಾಕಿಬಿಟ್ರೆ ಕೆಸುವಿನ ಎಲೆ ಪಲ್ಯ ರೆಡಿ ಆಗುತ್ತೆ. ಯಾಕಂದರೆ ನಾನು ಉಪ್ಪು ನೆಕ್ಸ್ಟ್ ಹಾಕಲಿಲ್ಲ, ಯಾಕಂದರೆ ನಾನು ಮೊದಲಿಗೆ ಉಪ್ಪು ಹಾಕಿದ್ದೆ. ಯಾಕಂದರೆ ತುಂಬ ಚೆನ್ನಾಗಿ ಕರಗುತ್ತಲ್ಲ ಅಂತ. ಕರಗಬೇಕು ಅದು, ಬೇಯಬೇಕಾದ್ರೇ ಚೆನ್ನಾಗಿ ಉಪ್ಪು ಹಾಕಿದರೆ ಚೆನ್ನಾಗಿ ಕರಗುತ್ತೆ ಅದು ಎಲೆ.
ಹಾಗಾಗಿ ಮೊದಲೇ ಉಪ್ಪು ಹಾಕಿದ್ದೆ ನಾನು. ಹಾಗಾಗಿ ಈಗ ಉಪ್ಪು ಹಾಕ್ಲಿಕ್ಕೆ ಹೋಗಲಿಲ್ಲ, ಮತ್ತು ಹೆಚ್ಚು ಹೆಚ್ಚಾದರೆ ಕಷ್ಟ ಅಂತ. ಈ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟಿದ್ದೆ. ಬೆಳ್ಳುಳ್ಳಿ ಒಗ್ಗರಣೆ ಹಾಕಿಬಿಟ್ಟು ಬೆಂದಂತ ಇಳಿಸ್ತಾ ಇದ್ದೀನಿ. ನೋಡಿ, ಊಟದ ಜೊತೆ ತುಂಬ ಸೂಪರಾಗಿರುತ್ತೆ. ನೋಡಿ, ನಾನು ಊಟ ಮಾಡ್ತಾಯಿದ್ದೀನಿ. ಬನ್ನಿ ಎಲ್ಲರೂ ಊಟ ಮಾಡೋಣ.
ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿದವರಿಗೆ ಧನ್ಯವಾದಗಳು.